ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ರಾಯರ ವಾರ ಗುರುವಾರ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ರಾಜ್ಯ ಸುಭಿಕ್ಷವಾಗಿರಲಿ ಅಂತ ಹೇಳ್ತಾ, ಸೊ ಒನ್ಸ್ ಅಗೈನ್ ಚಲುವರಾಯ ಸ್ವಾಮಿಯವರು ಮಂಡ್ಯದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೋದ ಪುಟ ಬಂದ ಪುಟ, ಗುಂಡಾಡಿ ಗುಂಡ, ಅತ್ತೆ ಮನೆಗೆ ಹೋದ, ಲಡ್ಡು ಲಡ್ಡು ಪಾಯಸ ತಿಂದ ನಮ್ಮ ಗುಂಡಾಡಿ ಗುಂಡ. ಇದು ನಾವು ಚಿಕ್ಕ ಮಕ್ಕಳಲ್ಲಿ ಹೇಳ್ತಾ ಇದ್ದಿದ್ದು. ಬಟ್ ಅದನ್ನು ಸ್ವಲ್ಪ ನಾನು ಮಾಡಿಫೈ ಮಾಡಿ ಹೇಳ್ಬೇಕಂದ್ರೆ, ಗುಂಡಾಡಿ ಗುಂಡ ನಮ್ಮ ಚಲುವಣ್ಣ ಬಂದ, ಮಂಡ್ಯಗೆ ಹೋದ, ನಾಗಮಂಗ್ಲಕ್ಕೆ ಹೋದ, ಬೆಂಗಳೂರಿಗೆ ಹೋದ. ಇದು ನಮ್ಮ ಚಲುವಣ್ಣ ಅವರ ಟ್ರ್ಯಾಕ್ ರೆಕಾರ್ಡು. ಸ್ನೇಹಿತರೆ, ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದಾರೆ ಚಲುವರಾಯ ಸ್ವಾಮಿಯವರು. ಏನಪ್ಪ ಅಂತ ಅಂದರೆ, ಎಲ್ಲರೂ ಸರ್ಕಾರದ ಕಾರ್ಯಕ್ರಮ ಮಾಡಿದ್ರೆ ಈ ಕಾಂಗ್ರೆಸ್ ಪಕ್ಷದವಕ್ಕೆ ಏನಾಗಿದೆ ನನಗೆ ಗೊತ್ತಿಲ್ಲ, ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಅಂತೆ. ಆಯಿತು, ನೀನು ಮಾಡಪ್ಪ, ನನಗೇನಿಲ್ಲ, ನಿಮ್ಮ ಕಾರ್ಯಕರ್ತರಿಗೆ ನೀವು ಮಾಡಿ ಇದು ಮಾಡಿ. ಅದನ್ನು ಸರ್ಕಾರದ ವತಿಯಿಂದ ಮಾಡೋವಂಥದ್ದು, ನಮ್ಮ ದುಡ್ಡನ್ನ ನೀವು ತಗೊಂಡು ಭಿಕ್ಷೆ ಅವ್ರಿಗೆ ಕೊಡೋ ಅಂಥದ್ದು ಎಷ್ಟರ ಮಟ್ಟಿಗೆ ಸರಿಯಪ್ಪ ಚಲುವರಾಯ ಸ್ವಾಮಿ? ಮಾತೆತ್ತಿದ್ರೆ ನಿಮ್ಮವು GST ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತವಲ್ಲ, ಈ ಥರ ಲೂಪ್ ಹೋಲ್ ಮಾಡೋದಕ್ಕೆ ನಿಮಗೆ GST ಕೊಡಬೇಕಾ? ನಾನು ಕಷ್ಟಪಟ್ಟಿರೋ ದುಡ್ಡನ್ನ ನೀನು ಭಿಕ್ಷೆಯಲ್ಲಿ 40,000, 5-6 ಕೋಟಿ ಅದು ಆ್ಯಕ್ಚುಲಿ ಅದೇನದು ಕಮಿಟಿ ಅಂತೆ, UBT ಮಾಡಿದ್ರೂ ಡೈರೆಕ್ಟು DBT ಮಾಡಿದ್ರು, ಸಾರಿ ಡೈರೆಕ್ಟು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಿದ್ರು ಅದಕ್ಕೊಂದು ಕಮಿಟಿ ಅಂತೆ, ಅದಕ್ಕೆ ಅಧಿಕಾರಿಗಳು ಹೋಗಿ ಕೊಡಬೇಕಂತೆ. ಇಂಥ ಅಯೋಗ್ಯತನದ ಪರಮಾವಧಿ ಸರ್ಕಾರನ ನಮಗೆ ಬೇಕಾ? ದುರಾಂಕಾರದ ಸ್ವಾಮಿಗಳೇ, ಫಸ್ಟು ನೀವು ಕೃಷಿ ಸಚಿವರಾಗಿ ಕೃಷಿನ ಅರ್ದು ಕುಡಿಯಪ್ಪ ತಂದೆ. ನಿನಗೆ ಅಲ್ಲಿ ಏನೂ ಸಿಗ್ತಾ ಇಲ್ಲ ನಮಗೆ ಗೊತ್ತು, ಇರೋದ್ರಲ್ಲೂ ಕೆರ್ಕತ್ತಿದ್ಯಾ. ನಿನ್ನ ಸಾಧನೆ ಏನು ಅಂದರೆ ಮಂಡ್ಯ, ಹಾಸನದಿಂದ ಮಂಡ್ಯಗೆ ಶಿಫ್ಟ್ ಮಾಡ್ಕೊಂಡೆ ಕೃಷಿ ಕಾಲೇಜು, ಅದು ಎಂದೆಂದಿಗೂ ಆಗೋದಿಲ್ಲ, ಬರೆದು ಇಟ್ಕೊಬಿಡು. ನೀ ಬಿಲ್ಡಿಂಗ್ ಕಟ್ಬೋದು, ಅದನ್ನು ಬೇರೆದಕ್ಕೆ ಉಪಯೋಗಿಸ್ತಾರೆ, ಅದನ್ನು ಮುಗ್ಸೋದಕ್ಕೂ ನನ್ನ ರೇವಣ್ಣ ನನ್ನ ಕುಮಾರಸ್ವಾಮಿನೇ ಬರಬೇಕು. ಅಲ್ಲಿ 2000 ಕ್ಯೂಸೆಕ್ಸು ನೀರು ಹರಿತಾ ಇದೆ, ಅದಕ್ಕೆ ಬೇರೆ ನಿಂದು ಎಕ್ಸ್ಪ್ಲೇಷನ್ನು. ಗುಂಡಾಡಿ ಗುಂಡ ನಮ್ಮ ಚಲುವಣ್ಣ ಬಂದ ಮಂಡ್ಯಗೆ ಏನೇನೋ ಎಕ್ಸ್ಪ್ಲೇಷನ್ ಕೊಡೋಕ್ಕೆ. ಸೊ ಇದು ನಿನ್ನ ಟ್ರ್ಯಾಕ್ ರೆಕಾರ್ಡು. ದಯಮಾಡಿ ಅಪರೂಪಕ್ಕೆ ಇದು this is the last, ನಿನ್ನ ಪರ್ಮನೆಂಟಾಗಿ ಡೆಡ್ ಆರ್ಸು. ನಾಗಮಂಗ್ಲದ ಜನ, ಅದರಲ್ಲೂ ಎಸ್ಪೆಷಲಿ ನನ್ನ ತಾಯಂದರು, ನನ್ನ ಹೆಣ್ಮಕ್ಳು ಪರ್ಕೆನ ರೆಡಿ ಮಾಡಿ ಇಟ್ಕೊಂಡಿದ್ರು ನಿಮ್ಗೆ ಅವತ್ತೇ. ನೀನು ಅಲ್ಲಿಂದ ಹೋಗಿದ್ದೆ ಪುಣ್ಯ. ನೀನು ಯಾವಾಗ ಹನುಮ ಧ್ವಜಕ್ಕೆ ಕುಮಾರಸ್ವಾಮಿಗೆ ಇಂಪಾರ್ಟೆನ್ಸ್ ಕೊಟ್ಟರು ಅಂತ ಕೈ ಹಾಕ್ತೆ, ನೀನು ಅಲ್ಲಿಗೆ ತೀರಿದ್ಯಾ, ಆಯಿತಾ? ಅದೆಲ್ಲ ಒಂದು ಕಡೆ ರಾಜಕೀಯವಾಗಿ ಇಟ್ಬಿಡೋಣ ನಮ್ಮ JDS ಇದು. ಅಟ್ಲೀಸ್ಟು ನಾಚಿಕೆ ಆಗಲ್ವ ನಿನಗೆ? ಸರ್ಕಾರದ ದುಡ್ಡಲ್ಲಿ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆಗೆ ಅಂತ ನಿನ್ನ ದುಡ್ಡು ಹಾಕಪ್ಪ ನೀನು, ಅದನ್ನು ಬಿಟ್ಬಿಟ್ಟು ಸರ್ಕಾರದ ವತಿಯಿಂದ ಯಾಕೆ ಆಚರಿಸ್ತೀಯ ಇವನ್ನೆಲ್ಲ? ನೀನು ಒಬ್ಬ ಮಂತ್ರಿ, ಅವರೊಬ್ಬರು ಮುಖ್ಯಮಂತ್ರಿಗಳು. ಥೂ, ನಿಮ್ಮ ಯೋಗ್ಯತೆಗೆ ನೀವು ಈ ಎಷ್ಟು ದಿನ ಸರ್ಕಾರ ಇರುತ್ತೆ ಅಂದ್ಕೊಂಡಿದ್ದೀರಾ? ಅದರಲ್ಲಿ ಬೇರೆ ಪತ್ರಕರ್ತರ ಪ್ರಶ್ನೆಗೆ ಅವರು ಭೇಟಿ ಮಾಡಬಾರ್ದಿತ್ತು, ಅವ್ರು ಭೇಟಿ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ನಿನಗೆ ಯಾಕೆ? ನಿನ್ನನ್ನು ಡೆಡ್ ಆರ್ಸ್ ಮಾಡೋದಂತೂ ಖಂಡಿತ ನಿಶ್ಚಿತ ಉಚಿತ. ಸೊ ಈ ದುರಾಂಕಾರದ ಸ್ವಾಮಿಗಳೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's a signing off, yours Karthik.